ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೀತಿ ಕಿಚನ್ ಚಾನಲ್ಗೆ ಸ್ವಾಗತ. ಗೈಸ್, ಇವತ್ತು ತುಂಬ ಸಿಂಪಲಾಗಿ ಮಾಡುವ ಸ್ವೀಟ್ ರೆಸಿಪಿ ಸಬ್ಬಕ್ಕಿ ಸ್ವೀಟ್. ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಗೈಸ್, ಅದು ಯಾವ ಥರ ಮಾಡೋದಂತ ತೋರಿಸ್ತೀನಿ. ಅಲ್ಲಿಗೆ ಸಬ್ಬಕ್ಕಿ ಸಬ್ಬಕ್ಕಿ ನಿಮ್ಗೆ ಎಷ್ಟು ಬೇಕು ಅಷ್ಟು ತಗೊಳ್ಳಿ. ಈಗ ನಾನು ಎರಡು ಲೋಟ ತೊಗೊಂಡಿದ್ದೀನಿ. ಈಗ ಎರಡು ಲೋಟ ತೊಗೊಂಡು ನೆನೆಸಿಡಬೇಕು. ಅದು ಒನ್ ಅವರ್ ಅಥವಾ ಎರಡು ಅವರ್ ನೆನೆಸಿಟ್ರೆ ಅದು ಫುಲ್ ದಪ್ಪ ದಪ್ಪ ಆಗುತ್ತೆ. ಒಂದು ಎರಡು ಅವರ್ ನೆನೆಸಿಡಿ. ಕರ್ಸೋಗೆ ಒಂದು ಅರ್ಧ ಬೌಲು, ತುಪ್ಪ ಒಂದು ಎರಡು ಮೂರು ಸ್ಪೂನು, ಹಾಲು ಒಂದು ಅರ್ಧ ಲೀಟ್ರ್ ತೊಗೊಳ್ಳಿ. ನನಗೊಂದು ಅರ್ಧ ತೊಗೊಂಡಿದ್ದೀನಿ. ಸಕ್ಕರೆ ಒಂದು ಬೌಲ್ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ತಿನ್ನಿ. ಗೋಡಂಬಿ ದ್ರಾಕ್ಷಿ, ಅದ್ರ ಜೊತೆಗೆ ಬೇರೆ ಬೇರೆ ಡ್ರೈ ಫ್ರೂಟ್ಸ್ಗಳು ತಗೋಬೋದು, ನಿಮ್ಮಿಷ್ಟ. ಏಲಕ್ಕಿ ಫ್ಲೇವರ್, ಕೇಸರಿ ಎಲೆ ಕಲರ್ಗೋಸ್ಕರ ತೊಗೊಂಡಿದ್ದೀನಿ. ನೀವೇನಾದ್ರು ಕಲರ್ ಬೇಡ ಅಂತಂದರೆ ಹಾಗೆ ಇದ್ರೂ ಓಕೆ. ಸ್ವೀಟ್ಗೆ ಬೇಕಾಗಿರುವ ಪದಾರ್ಥಗಳು. ಮೊದಲಿಗೆ ಮೀಡಿಯಮ್ ಸೈಜ್ದು ಕಡಾಯಿ, ಸ್ವಲ್ಪ ಜಾಸ್ತಿ ಮಾಡ್ತೀನಿ ಅನ್ನೋದಾದರೆ ನೀವೇನಾದರೂ ಸ್ವಲ್ಪ ದೊಡ್ಡದು ತೊಗೊಂಡು ಮಾಡಿ. ಮೊದಲಿಗೆ ಕರ್ಸೋಗೆ ಹಾಕ್ಕೊಂಡು ಫುಲ್ಲು ಫ್ರೈ ಮಾಡ್ಕೋಬೇಕು. ನೀರು ಹಾಕೋಂಗಿಲ್ಲ, ಯಾವುದೇ ಏನೇ ಹಾಕೋಂಗಿಲ್ಲ, ಹಾಗೆ ಡ್ರೈಯಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು, ಸ್ವಲ್ಪ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಕಡಾಯಿ ಕಡಾಯಿ ಸ್ವಲ್ಪ ಕಾದ ನಂತರ ಹಾಲು ಹಾಲು ನಾವೇನು ತೊಗೊಂಡಿದ್ದೀವಿ ನೋಡಿ ಅಷ್ಟು ಹಾಕಿ, ಸ್ವಲ್ಪ ಕಮ್ಮಿ ಆಯಿತು ಅಂದರೆ ನೀರು ಹಾಕ್ಕೊಳ್ಳಿ. ಹಾಲು ಪೂರ್ತಿ ಚೆಂದಾಗಿ ಬೇಯಬೇಕು, ಅಲ್ಲಿವರೆಗೂ ಹಾಗೆಯೇ ಬಿಸಿ ಮಾಡ್ಲಿಕ್ಕೆ ಬಿಡಿ ಲೋ ಫ್ಲೇಮಲ್ಲೇ. ಹಾಲು ಎಷ್ಟು ಚೆನ್ನಾಗಿ ಕುದಿಯುತ್ತೋ, ಎಷ್ಟು ಚೆನ್ನಾಗಿ ಬೇಯುತ್ತೋ ಅಷ್ಟು ಚೆನ್ನಾಗಿ ಈ ಸ್ವೀಟ್ ಇರುತ್ತೆ. ಈಗ ಸಕ್ಕರೆ ಸಕ್ಕರೆ ಹಾಕಿ ಫುಲ್ಲು ಎಲ್ಲವನ್ನು ಮಿಕ್ಸ್ ಮಾಡಿ ಹಾಲು ಜೊತೆ ಬೆರ್ತ್ಕೋಬೇಕು. ಸ್ವೀಟ್ ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ನಿಮಗೆ ಸ್ವಲ್ಪ ಟೇಸ್ಟ್ ಬೇಕಾದರೆ ಇನ್ನೂ ಸ್ವಲ್ಪ ಸಕ್ಕರೆ ಹಾಕೋಬೋದು. ಜಾಸ್ತಿ ಕೂಡ ತಿನ್ನೋದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಹಾಲೆಲ್ಲ ಚೆನ್ನಾಗಿ ಬೇಯಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ವೀಟ್ಸು, ಹಾಲು ಜೊತೆ ಚೆನ್ನಾಗಿರುತ್ತೆ. ಹಾಲೇನಾದರೂ ಮಕ್ಕಳು ಕುಡಿಯಲ್ಲ ಅಂತಂದರೆ ಈ ರೀತಿ ಮಾಡಿಕೊಟ್ರೆ, ಸ್ವಲ್ಪ ಸ್ವೀಟ್ ಜೊತೆ ಮಾಡಿಕೊಟ್ರೆ ಈ ರೀತಿ ತಿಂತಾರೆ. ಈ ಸಬ್ಬಕ್ಕಿ ಏನಿದೆ ತುಂಬ ಆರೋಗ್ಯಕ್ಕೆ. ಕೇಸರಿ ಎಲೆ ಕೇಸರಿ ಎಲೆ ಸ್ವಲ್ಪ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕೋದು ಒಳ್ಳೆಯದಲ್ಲ. ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿ ಪೂರ್ತಿ ಸ್ವಲ್ಪ ಲೈಟಾಗಿ ಕಲರ್ ಬರೋಷ್ಟು ಮಿಕ್ಸ್ ಮಾಡಬೇಕು ಇದೇ ಥರ. ಏಲಕ್ಕಿ ಪುಡಿ ಇದ್ದರೆ ಹಾಗೆ ಹಾಕ್ಕೊಳ್ಳಿ, ಪುಡಿ ಇಲ್ಲ ಅಂತಂದರೆ ಈ ರೀತಿ ಜಜ್ಕೊಂಡು ಇರೋದ್ರಲ್ಲಿ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಬೇಕು ಪೂರ್ತಿ. ನಿಮ್ಗೆ ಎಷ್ಟು ಫ್ಲೇವರ್ ಬೇಕೋ ಅಷ್ಟು ತಗೊಳ್ಳಿ. ಇನ್ನೂ ಅದ್ರ ಸ್ಮೆಲ್ ಇಷ್ಟ ಅನ್ನೋರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಈಗ ನಾವು ಏನು ಹಾಕಿದ್ದೀವಿ ಎಲ್ಲ ಮಿಕ್ಸ್ ಆಗಬೇಕು. ಆಲ್ರೆಡಿ ನಾವು ಕಲರ್ಗೆ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಈ ಥರ ಎಲ್ಲ ಹಾಕಿದ್ವಲ್ವ, ಅದೆಲ್ಲ ಪೂರ್ತಿ ಕಲರೆಲ್ಲ ಅದ್ರ ಸ್ವಲ್ಪ ಕುದಿ ಬಂದಮೇಲೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಎಲ್ಲವನ್ನು ಇದೇ ಥರ ಮಿಕ್ಸ್ ಮಾಡಬೇಕು. ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಎಲ್ಲವನ್ನು ಮಿಕ್ಸ್ ಮಾಡಿ ಫುಲ್ ಎಲ್ಲ ಮಿಕ್ಸ್ ಆಗಬೇಕು. ಸ್ವಲ್ಪ ಟೇಸ್ಟ್ ಆಗುತ್ತೆ. ಹಂಗಾಗಿ ಪೂರ್ತಿ ಎಲ್ಲ ಮಿಕ್ಸ್ ಆದಷ್ಟು ಇನ್ನೂ ಟೇಸ್ಟ್ ಆಗುತ್ತೆ. ಸ್ವಲ್ಪ ಕುದಿ ಬರೋಷ್ಟು ಹಾಗೆ ಮಿಕ್ಸ್ ಮಾಡಿ. ಈಗ ನಾವು ಏನು ಹಾಕಿದ್ದೀವಿ ಪದಾರ್ಥ ಎಲ್ಲ ಮಿಕ್ಸ್ ಆಗಬೇಕು ತುಪ್ಪದ ಜೊತೆ. ಹಂಗಾಗಿ ಸ್ವಲ್ಪ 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 ಕುದಿ ಬರೋವರೆಗೂ ನೋಡ್ಕೊಂಡು ಮಾಡ್ಕೊಳ್ಳಿ. ತುಪ್ಪ ಕರಗಿಸ್ಬಿಟ್ಟು ಹಾಕ್ತೀನಿ ಅನ್ನೋರು ಕರಗಿಸ್ಬಿಟ್ಟೆ ಹಾಕಿ, ಅಥವಾ ಈ ರೀತಿ ಹಾಕ್ತೀನಿ ಅನ್ನೋರು ಈ ರೀತಿ ಹಾಕಿ ಹಂಗೆ ಮಿಕ್ಸ್ ಆಗಬೇಕು. ಅದೇ ಕರಗ್ತಾ ಕರಗ್ತಾ ಹೋಗುತ್ತೆ. ಸ್ವಲ್ಪ ಗಟ್ಟಿಗಟ್ಟಿಗೆ ಸ್ವಲ್ಪ ಎಣ್ಣೆ ಎಣ್ಣೆ ಥರ ಇರುತ್ತೆ, ಅದು ಸ್ವಲ್ಪ ಕರಗಬೇಕು. ಅಲ್ಲಿವರೆಗೂ ಹಾಗೆ ಮಿಕ್ಸ್ ಮಾಡ್ತಾ ಹೋಗಿದ್ರೆ ಸರಿಯಾಗುತ್ತೆ. ನೋಡಿ, ಇಷ್ಟಾದರೂ ಕರಗಬೇಕು. ಸ್ವಲ್ಪ ಕರಗಿದ ನಂತರ ಒಂದು ಐದು ನಿಮಿಷ ಮುಚ್ಚಳವನ್ನು ಮುಚ್ಚಿ ಲೋ ಫ್ಲೇಮಲ್ಲೇ ಇರಲಿ. ಮುಚ್ಚಳವನ್ನು ತೆಗೆದ ನಂತರ ನೋಡಿ ಹೀಗಾಗಿದೆ, ಎಲ್ಲ ಕುದ್ದಿದೆ, ಪೂರ್ತಿ ಬೆಂದಿದೆ. ತುಪ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಎಲ್ಲ ಕರಗಿದೆ. ನೋಡಿ, ತುಂಬ ಚೆನ್ನಾಗಿ ಒಳಗಡೆ ಎಲ್ಲ ಹಾಲೆಲ್ಲ ಬೆಂದಿದೆ. ಫುಲ್ಲು ಎಲ್ಲ ಏನೇನು ಹಾಕಿದ್ದೋ ಪದಾರ್ಥ ಎಲ್ಲ ಫುಲ್ಲು ಬೆಂದೋಗಿದೆ. ಇಷ್ಟಿದ್ರೆ ಸಾಕು. ಈಗ ಎಲ್ಲವನ್ನು ಮಿಕ್ಸ್ ಮಾಡಿ. ಈಗಾಗಲೇ ನಾವು ಮುಚ್ಚಳ ಮುಚ್ಚಿದಲ್ವ, ಹಾಗಾಗಿ ಎಲ್ಲ ಬೆಂದಿರುತ್ತಲ್ವ, ಇನ್ನೂ ಸ್ವಲ್ಪ ಬೇಯಬೇಕು. ಆದರೆ ಸ್ವಲ್ಪ ಫುಲ್ಲು ಎಲ್ಲ ಮಿಕ್ಸ್ ಮಾಡಬೇಕು. ಒಂದೇ ಕಡೆ ಬೆಂದಿರುತ್ತಲ್ಲ, ಕುದ್ದಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಕುದಿ ಬಂದ ನಂತರ ಆಲ್ರೆಡಿ ಹುರ್ಕೊಂಡು ಇಟ್ಕೊಂಡಿರುವ ಕರ್ಸವ್ಗೆಯನ್ನು ಮಿಕ್ಸ್ ಮಾಡಿ. ಈಗೇನು ನಾವು ಕರ್ಸವ್ಗೆ ಹಾಕಿದ್ದೀವಿ ಅದೆಲ್ಲ ಪೂರ್ತಿ ಸ್ವಲ್ಪ ಸ್ವಲ್ಪ ಆದರೂ ಬೇಯಬೇಕು. ಅಲ್ಲಿವರೆಗೂ ಮಿಕ್ಸ್ ಮಾಡಿ ಫುಲ್ಲು ಎಲ್ಲವನ್ನು ಮಿಕ್ಸ್ ಮಾಡ್ಕೋಬೇಕು ಫುಲ್ಲು. ಇವಾಗ ಏನು ನಾವು ಹಾಕಿದ ಪದಾರ್ಥ ಅದೆಲ್ಲ ಕುದಿದೆ. ಕುದ್ದಿದ ನಂತರ ಆಲ್ರೆಡಿ ನಾವು ನೆನೆಸಿಟ್ಕೊಂಡಿರುವ ಸಬ್ಬಕ್ಕಿ ಸಬ್ಬಕ್ಕಿಯನ್ನು ಹಾಕಿ ಮಿಕ್ಸ್ ಮಾಡಬೇಕು. ಸಬ್ಬಕ್ಕಿಯನ್ನು ಪೂರ್ತಿ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊಳ್ಳಿ. ಕಮ್ಮಿ ಜನ ಇದ್ದರೆ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ನಾವೇನು ಸಬ್ಬಕ್ಕಿ ಹಾಕಿದ್ವಿ ನೋಡಿ, ಅದು ಸ್ವಲ್ಪ ಬೇಯಬೇಕು. ಸ್ವಲ್ಪ ದಪ್ಪ ಆಗುತ್ತೆ, ವೈಟ್ ವೈಟ್ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಬಿಡಬೇಕು. ಅದು ಬೇಯ್ತಾ ಬೇಯ್ತಾ ಫುಲ್ ಗಟ್ಟಿ ಆಗ್ತಾ ಹೋಗುತ್ತೆ. ಇದು ಪಾಯಸ ಥರನೂ ಮಾಡ್ಕೊಂಡು ಕುಡಿಬೋದು. ಇನ್ನೂ ಗಟ್ಟಿ ಗಟ್ಟಿಯಾಗಿ ಬೇಯಿಸಿದ್ರೆ ಇದು ಸ್ವೀಟ್ ಥರ ನಾರ್ಮಲಾಗಿ ಆಗುತ್ತೆ. ಏನು ಹಾಕಿದ್ವಿ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿ ಚೆನ್ನಾಗಿರುತ್ತೆ. ಸೌಟ ಹಾಗೆ ತಿರ್ಸ್ತಾ ಇರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ನೀವೇ ನೋಡಿ, ತುಂಬ ಚೆನ್ನಾಗಿ ಚೇಂಜ್ ಆಗಿದೆ ಫುಲ್ಲು. ಸಬ್ಬಕ್ಕಿ ಕೂಡ ನಾವು ಆಲ್ರೆಡಿ ನೆನೆಸಿಟ್ಟಾಕಿದ್ವಲ್ವ, ಹಾಗಾಗಿ ಸ್ವಲ್ಪ ದಪ್ಪ ದಪ್ಪ ಆಗಿ ಇನ್ನೂ ಸ್ವಲ್ಪ ಚೇಂಜ್ ಆಗುತ್ತೆ. ಈ ಥರ ಬೇಯಬೇಕು, ಹಾಲೆಲ್ಲ ಅಂಟಂಟು ಥರ ಆಗಬೇಕು ಪೂರ್ತಿ ಫುಲ್ಲು. ಈ ರೀತಿ ಆದರೆ ಚೆನ್ನಾಗಿರುತ್ತೆ. ಕಡಾಯಿ ಕಡಾಯಿ ಸ್ವಲ್ಪ ಕಾದ ನಂತರ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದ ನಂತರ ಗೋಡಂಬಿ, ದ್ರಾಕ್ಷಿ, ನಿಮ್ಗೆ ಎಷ್ಟು ಬೇಕಾದರೂ ಡ್ರೈ ಫ್ರೂಟ್ಸ್ಗಳು ಹಾಕೋಬೋದು. ಇಷ್ಟಪಡೋಂಥ ಡ್ರೈ ಫ್ರೂಟ್ಸ್ಗಳನ್ನ ಮಿಕ್ಸ್ ಮಾಡ್ಕೊಂಡು ಇದೇ ಥರ ಮಾಡ್ಕೊಂಡು ಹಾಕ್ಕೊಳ್ಳಿ. ಡ್ರೈ ಫ್ರೂಟ್ಸ್ ಹಾಕಿದ ನಂತರ ಅಲ್ಲಲ್ಲೇ ಮಿಕ್ಸ್ ಮಾಡ್ತಾ ಹೋಗಿ, ಇಲ್ಲಾಂದರೆ ದಪ್ಪ ಆಗೋದಿಲ್ಲ, ಒಳಗಡೆ ಬೇಯೋದಿಲ್ಲ. ಹಾಗಾಗಿ ಅಲ್ಲಲ್ಲೇ ಮಿಕ್ಸ್ ಮಾಡ್ತಾ ಹೋಗಿ ಎಲ್ಲವನ್ನು.
ಡ್ರೈ ಫ್ರೂಟ್ಸ್ ಬೆಂದ ನಂತರ ಆಲ್ರೆಡಿ ನಾವು ಸಬ್ಬಕ್ಕಿನ ಬೇಯಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಅಲ್ಲಿಗೆ ಈಗ ಡ್ರೈ ಫ್ರೂಟ್ಸ್ನ ಫುಲ್ ಮಿಕ್ಸ್ ಮಾಡಿ. ಪದಾರ್ಥ ಮಾಡಿದ್ದೀವಿ, ಎಲ್ಲ ಪೂರ್ತಿ ಮಿಕ್ಸ್ ಆಗಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ಕಡೆ ಆಗಬೇಕು, ತುಪ್ಪ ಕೂಡ ಎಲ್ಲ ಕಡೆ ಆಗಬೇಕು. ಅಷ್ಟು ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲೇ ಬೇಯಬೇಕು. ಹಾಗೆ ಎಲ್ಲವನ್ನು ಮಿಕ್ಸ್ ಮಾಡ್ತಾ ಹೋಗಿ. ಲೋ ಫ್ಲೇಮಲ್ಲಿ ಬೆಂದ ನಂತರ ಸ್ಟವ್ ಆಫ್ ಮಾಡಿಬಿಡಿ. ಒಂದು ಐದು ನಿಮಿಷ ಮುಚ್ಚಳವನ್ನು ಮುಚ್ಚಿ ಹಾಗೆ ಬಿಡಿ. ಮುಚ್ಚಳವನ್ನು ತೆಗೆದ ನಂತರ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಫುಲ್ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಬೌಲ್ ಅಥವಾ ಪ್ಲೇಟ್ ಯಾವ್ದು ಬೇಕಾದರೂ ಹಾಕೋಬೋದು. ನೀವೇ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ಮನೇಲಿ ನೀವೊಂದ್ಸಲ ಟ್ರೈ ಮಾಡಿ. ಹಬ್ಬದ ದಿನಗಳಲ್ಲಿ ಈ ರೀತಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದರೂ ನಾನು ಮಾಡೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.